ಎರಡು ಕಣ್ಣು ಪ್ಯಾರಲಲ್ ಇರ್ಬೇಕಲ್ಲ, ನೋಡಕ್ಕೆ ಮುಂದೆ ಸ್ಟ್ರೈಟ್ ಆಗಿ ಇರ್ಬೇಕು, ಮಧ್ಯದಲ್ಲಿ ಇರ್ಬೇಕು.
ಹ್ಮ್ ಹ್ಮ್
ಯಾವುದೋ ಒಂದ್ ಕಣ್ಣು ಓರೆ ಈ ಕಡೆ ಬಲಗಡೆಗಿಲ್ಲ, ಮೂಗ್ ಪಕ್ಕ ತಿರ್ಕೊಂಡಿರ್ಬೋದು. ಅದನ್ನ ನಾವು ಮೆಲಗಣ್ಣು ಅಂತೀವಿ, ಇಲ್ಲ ಓರೆಗಣ್ಣು. ಟಿವಿ ಇಲ್ಲ ಮೊಬೈಲು ಹತ್ರಕ್ಕೆ ಹೋಗಿ ನೋಡೋಂಥದ್ದು.
ಹ್ಮ್.
ಇನ್ನು ಸ್ಕೂಲ್ಗೆ ಹೋಗ್ತಿದ್ದಾರೆ ಅಂತಂದ್ರೆ ಸ್ಕೂಲಲ್ಲಿ ಬೋರ್ಡ್ ಕಾಣದೇ ಇರೋದು, ಇಲ್ಲ ಎಲ್ಲ ತಪ್ಪು ತಪ್ಪು ಬರ್ಕೊಂಡ್ ಬರ್ತಿರ್ತಾರೆ.
ಈಗ ಮನೇಲಿ ಇದ್ಕೊಂಡು ಹೆಚ್ಚು ಸ್ಕ್ರೀನ್ ನೋಡಿ ಆಡುವಂತ ಮಕ್ಳಿಗೂ ಹಾಗೇನೆ ಹೊರಗಡೆ ಹೋಗಿ ಆಡುವಂತ ಮಕ್ಳಿನ ಕಣ್ಣಿನ ದೃಷ್ಟಿ ವ್ಯತ್ಯಾಸ ಯಾವ ರೀತಿಯಾಗಿರುತ್ತೆ ಅಂತ?
ಈಗ ಮೈನಸ್ ತ್ರೀ ಇದ್ದಿದ್ದು ಒಂದ್ ವರ್ಷಕ್ಕೆ ಮೈನಸ್ ಐದ್ ಆಯ್ತು ಅಂದ್ರೆ ಹೆಂಗೆ? ಎರಡ್ ಡಯಾಪ್ಟರ್ ಎರಡ್ ಪಾಯಿಂಟ್ ಜಾಸ್ತಿ ಆಗ್ಬಿಟ್ಟಿದೆ ಒಂದ್ ವರ್ಷದಲ್ಲಿ. ಹಂಗಂದ್ರೆ ಏನಕ್ಕೆ ನಾವು ಇಷ್ಟೊಂದು ಆ, ಲಕ್ಷ್ಯ ಕೊಡ್ಬೇಕು ಅಂತಂದ್ರೆ, ಮೈನಸ್ ಪವರ್ ಇರೋ ಗುಡ್ಡೆಗಳು, ಕಣ್ಗುಡ್ಡೆ, ಅದ್ರ ರೆಟಿನಾ ಪ್ರಾಬ್ಲಮ್ಗಳು ಬರ್ಬೋದು.
ಹ್ಮ್ ಹ್ಮ್
ಪ್ರೀ ಸ್ಕೂಲಿಗೆ ಕಳ್ಸೋವಾಗ ಇಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಕಳ್ಸೋವಾಗ ಐದು ವರ್ಷ ಆಗಿರುತ್ತೆ, ಒಂದ್ಸತಿ ಕಣ್ ಚೆಕಪ್ ಆಗ್ಬೇಕು.
ಹ್ಮ್.
ಕನ್ನಡಕ ಫಸ್ಟೇ.
ಹಾ, ಫಸ್ಟ್ ಆಪ್ಷನ್ ಕನ್ನಡಕ ಆಗಿರತ್ತೆ.
ಕನ್ನಡ
ಓಕೆ.
ಈಗ ದೊಡ್ಡವ್ರಿಗಂದ್ರೆ ಒಂದು ಹದಿನಾಲ್ಕು ಹದಿನೈದು ವಯಸ್ಸಿಗೆ ಕಾಂಟ್ಯಾಕ್ಟ್ ಲೆನ್ಸ್ ಯೂಸ್ ಮಾಡ್ಬೋದು. ಪಾಯಿಂಟ್ ಫೈವ್ ಇಲ್ಲ ಪಾಯಿಂಟ್ ಸೆವೆನ್ ಫೈವ್ ಕಿಂತ ಜಾಸ್ತಿ ಆಯ್ತು ಒಂದ್ ವರ್ಷಕ್ಕೆ ಅಂತಂದ್ರೆ, ಈಗ ಫೈವ್ ಇತ್ತು, five point seven five six ಆಗೋಯ್ತು ಪವರ್. ಇದು ಅದು ಅಂತ ಮಕ್ಕಳಿಗೆ ಡ್ರಾಪ್ಸ್ ಯೂಸ್ ಮಾಡ್ತಾ ಇದೀವಿ.
ಓಕೆ.
ಅದರಿಂದ ಏನು ಅಷ್ಟು ಸೈಡ್ ಎಫೆಕ್ಟ್ಸ್ ಏನಿಲ್ಲ. ಮತ್ತೆ ನಾವು ಅದು ಪ್ರೋಗ್ರೆಷನ್ ಅಂದ್ರೆ ಜಾಸ್ತಿ ಆಗೋಂಥದ್ದನ್ನು ಒಂದ್ ಸ್ವಲ್ಪ ಕಡಿಮೆ ಮಾಡ್ತಾ ಇದೆ. ಸೊ ಇದರಿಂದ ಬೆನಿಫಿಟ್ ಅಂತ ನಾವು ಆಲೋಚನೆ ಮಾಡ್ತಾ ಇದೀವಿ.
ಹ್ಮ್
ಸ್ಕ್ರೀನ್ ಟೈಮ್ ಝೀರೋ ಮಾಡ್ಬಿಟ್ಟು ಹೊರಗಿನ ಆಟ ಆಡೋ ಮಕ್ಕಳಿಗೆ ಪವರ್ ಅಷ್ಟು ಜಾಸ್ತಿ ಆಗ್ತಾ ಇಲ್ಲ. ಕೆಲವೊಂದ್ ಮಕ್ಳು ಡ್ರಾಪ್ಸ್ ಹಾಕ್ತಾರೆ, ಬಟ್ ಸ್ಕ್ರೀನ್ ಟೈಮ್ ಹಾಗೇ ಇದೆ ಅಂತವ್ರಿಗೆ ಮತ್ತೆ ಪಾಯಿಂಟ್ ಫೈವ್ ಜಾಸ್ತಿ ಆಗ್ತಿರತ್ತೆ. ಸೊ ನಮಗೆ ಅವಾಗ ಬೇಜಾರಾಗತ್ತೆ, ಡ್ರಾಪ್ಸ್ ಕೊಟ್ಟುನು ಆ ಜಾಸ್ತಿ ಆಗ್ತಿದ್ಯಲ್ಲಪ್ಪ ಅಂತ.
ಹ್ಮ್.
ಮಕ್ಕಳನ್ನ ಕರ್ಕೊಂಡ್ ಬಂದಿರ್ತಾರೆ, ಪೇರೆಂಟ್ಸ್ ಇಬ್ರು ಬಂದಿದ್ರೆ ತಾಯಿಂದರೆ ಯೂಶಲಿ ಮಗು ಜೊತೆ ಇರುತ್ತೆ. ಫಾದರ್ಸ್ ಏನ್ ಮಾಡ್ತಾರೆ, ಆ ಕಡೆ ಇನ್ನೊಂದ್ ಚೇರಲ್ಲಿ ಕೂತು ಅವ್ರು ಮೊಬೈಲ್ ನೋಡ್ತಿರ್ತಾರೆ. ಸೊ ನಮ್ ನಮ್ಮ ಒ ಪಿ ಡಿಯಲ್ಲಿ ಇದ ನಡೆಯಂತ ಸೀನ್. ಅಂದ್ರೆ ನಾವು ಬೇಕಂತ ಏನ್ ಮಾಡ್ತಿರಲ್ಲ, ಬಟ್ ನಮ್ದು ನಾನು ಏನ್ ಹೇಳ್ತಿದೀನಿ ಅಂದ್ರೆ, ನಾವು ಆ ಗ್ಯಾಜೆಟ್ಸ್ ಎಷ್ಟು ಅಡಿಕ್ಟ್ ಆಗಿದೀವಿ ಅಂತ ನಾ ಹೇಳ್ತಾ ಇದ್ದೀನಿ.
ಹೌದು ಹೌದು.
ತಾಯಂದಿರು ಮಾತಾಡ್ತಿರ್ತಾರೆ ನಮ್ಮ ಹತ್ರ ಮಕ್ಕಳ ಬಗ್ಗೆ, ಆದ್ರೆ ತಂದೆಂದಿರು ಏನ್ ಮಾಡ್ತಿರ್ತಾರೆ, ಮೊಬೈಲ್ ಇಟ್ಕೊಂಡು they will be either messaging ಏನೋ ಒಂದ್ ಮಾಡ್ತಿರ್ತಾರೆ.
ಹೌದು ಹೌದು.
So this much is the addiction. So ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕು? ನಾವೇ ನಾವು ದೊಡ್ಡವ್ರು ಫಸ್ಟು ಮೊಬೈಲ್ನ ಇಷ್ಟು ಅವರ್ಸ್ ಅಷ್ಟೇ ಯೂಸ್ ಮಾಡ್ಬೇಕು. ಇಲ್ಲ ಮಕ್ಳಿರೋ ಟೈಮಲ್ಲಿ ನಾವು ಮೊಬೈಲ್ ಯೂಸ್ ಮಾಡಬಾರ್ದು. ಕೆಲವೊಂದು ಫ್ಯಾಮಿಲಿಯಲ್ಲಿ ten after ten they switch off everything. ಆದ್ರೆ ಭಾರಿ ಕಡಿಮೆ ಅದು.
ಹೌದು.
ಯಾವ it's very very less. I think that is what we have to practice.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಕಣ್ಣಿನ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಮಕ್ಕಳು ಹೊರಗಡೆ ಆಡುವಂತಹ ರೀತಿ ಕೂಡ ಬದಲಾವಣೆ ಆಗ್ತಾ ಇದೆ. ಅಂದ್ರೆ ಹೆಚ್ಚಿನ ಮಕ್ಕಳು ಇತ್ತೀಚೆಗೆ ನಾವು ನೋಡೋದಾದ್ರೆ ಮನೆ ಒಳಗಡೆನೆ ಹೆಚ್ಚು ಸ್ಕ್ರೀನ್ ನೋಡ್ಕೊಂಡೆ ಆಟ ಆಡ್ತಾ ಇರ್ತಾರೆ. ಹಾಗಿದ್ರೆ ಮಕ್ಕಳಲ್ಲಿ ಕಣ್ಣಿನ ಸಮಸ್ಯೆ ಹೆಚ್ಚಾಗುವುದಕ್ಕೆ ಕಾರಣ ಏನು? ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿದೆ? ಪೋಷಕರು ಯಾವ ರೀತಿ ಎಚ್ಚರವಾಗಿರ್ಬೇಕು? ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಜಾಯಿನ್ ಆಗಿದ್ದಾರೆ doctor Kavitha V, senior consultant, head of the department, paediatric ophthalmology, Sankara Eye Hospital, Shivamogga. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಪೇರೆಂಟ್ಸ್ ಮಕ್ಕಳ ಕಣ್ಣಿನಲ್ಲಿ ಆಗುವಂತ ಯಾವೆಲ್ಲ ಬದಲಾವಣೆಯನ್ನ ಗಮನಿಸ್ಲೇಬೇಕಾಗತ್ತೆ ಅಂತ, ಅಂದ್ರೆ ಈಗ ಮಕ್ಕಳ ಕಣ್ಣಿನ ಸಮಸ್ಯೆ ಇದ್ರೆ ಯಾವೆಲ್ಲ ಆರಂಭಿಕ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ.
ಒಂದು ಕಾಮನ್ ಆಗಿ ನಮ್ಗೆ ಎದ್ದು ಕಾಣೋದಂದ್ರೆ ಮೆಲಗಣ್ಣು ಅಂತೀವಲ್ಲ, ಓರೆಗಣ್ಣು ಕ್ರಾಸ್ ಆಗಿ
ಹ್ಮ್. ಹೌದು, ಮೆಲ್ಲಗಣ್ಣು ಅಂತ ಕರಿತೀವಿ ಹ್ಮ್.
ಅಂತ ಹೇಳ್ತೀವಿ, ಓರೆ ಇರುತ್ತೆ. ಆದ್ರೆ ಅದೇನು ಎಲ್ಲರಿಗೂ ಅಷ್ಟು ಈಸಿಯಾಗಿ ಕಂಡುಹಿಡಿಯಕ್ ಆಗಲ್ಲ.
ಹ್ಮ್ ಹ್ಮ್.
ಇವ್ರ ಮಕ್ಳು ಸಣ್ಣ ಮಕ್ಕಳಲ್ಲಿ ಅದು ನಾರ್ಮಲ್ ಇರ್ಬೋದು ಅಂತ ಅನ್ಕೊಂಡಿರ್ತಾರೆ. ಕೆಲವೊಮ್ಮೆ ಅವರು ಮಕ್ಕಳ ಡಾಕ್ಟರ್ ಹತ್ರ ಹೋಗಿರ್ತಾರೆ, ಅವರು ನಮಗೆ ರೆಫರ್ ಮಾಡ್ತಾರೆ.
ಹ್ಮ್ ಹ್ಮ್.
ಅದು ಪೇರೆಂಟ್ಸಿಗೆ ಅದು ಗೊತ್ತಿರ್ಬೇಕು. ಎರಡು ಕಣ್ಣು ಪ್ಯಾರಲಲ್ ಇರ್ಬೇಕಲ್ಲ, ನೋಡಕ್ಕೆ ಮುಂದೆ ಸ್ಟ್ರೈಟ್ ಆಗಿ ಇರ್ಬೇಕು, ಮಧ್ಯದಲ್ಲಿ ಇರ್ಬೇಕು.
ಹ್ಮ್ ಹ್ಮ್.
ಯಾವ್ದೋ ಒಂದ್ ಕಣ್ಣು ಓರೆ ಈ ಕಡೆ ಬಲ್ಗಡೆಗಿಲ್ಲ, ಮೂಗ್ ಪಕ್ಕ ತಿರ್ಕೊಂಡಿರ್ಬೋದು. ಅದನ್ನ ನಾವು ಮೆಲಗಣ್ಣು ಅಂತೀವಿ, ಇಲ್ಲ ಓರೆಗಣ್ಣು, ಸ್ಕ್ವಿಂಟ್ ಅಂತ ಹೇಳ್ತೀವಿ ಇಂಗ್ಲಿಷಲ್ಲಿ.
ಹೌದು.
ಅದಿದ್ರೆ ಒಂದು ಏನ್ ಗಮನಕ್ಕೆ ಬರ್ಬೇಕು ಅಂತಂದ್ರೆ ಆ ಕಣ್ಣಲ್ಲಿ ದೃಷ್ಟಿ ಕಡಿಮೆ ಇರಬಹುದು ಅಂತ ನಮ್ಗೆ ಆ ಗಮನಕ್ಕೆ ಬರ್ಬೇ ಬರ್ಲೇಬೇಕು.
ಅಂದ್ರೆ ಮೆಲ್ಲಗಣ್ಣು ಇತ್ತು ಅಂತ ಹೇಳಿದ್ರೆ.
ಹೌದು ಹೌದು.
ಓಕೆ.
ಆವಾಗ ತಕ್ಷಣ ನಾವು ಮಕ್ಕಳ ಡಾಕ್ಟರ್ಗೆ, I mean ಕಣ್ಣಿನ ಡಾಕ್ಟರ್ಗೆ ತೋರಿಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ಆಯ್ತಾ? ಇದು ಕಾಮನ್ ಪ್ರಾಬ್ಲಮ್. ಅವ್ರಿಗೆ ಗೊತ್ತಾಗಂಥದ್ದು ಏನು ಅಂತಂದ್ರೆ ಟಿವಿ ಇಲ್ಲ ಮೊಬೈಲು ಹತ್ರಕ್ಕೆ ಹೋಗಿ ನೋಡೋಂಥದ್ದು.
ಹ್ಮ್.
ಇನ್ನು ಸ್ಕೂಲ್ಗೆ ಹೋಗ್ತಿದ್ದಾರೆ ಅಂತಂದ್ರೆ ಸ್ಕೂಲಲ್ಲಿ ಬೋರ್ಡ್ ಕಾಣದೇ ಇರೋದು, ಇಲ್ಲ ಎಲ್ಲ ತಪ್ಪು ತಪ್ಪು ಬರ್ಕೊಂಡ್ ಬರ್ತಿರ್ತಾರೆ.
ಹೌದು.
ಇನ್ನೊಂದೇನು ಅಂದ್ರೆ ಕೆಲವೊಂದು ಸ್ಕೂಲ್ಸ್ ಅಲ್ಲಿ ಆ ಮಕ್ಳು ಯಾವ ಬೆಂಚಲ್ಲಿ ಕೂತಿರ್ತಾರಲ್ಲ ಅದು ರೊಟೇಷನ್ ಮಾಡ್ತಾರೆ. ಫಸ್ಟ್ ಬೆಂಚಲ್ಲಿ ಕೂತಿರೋ ಮಕ್ಳಿಗೆ ಒಂದ್ ಹದಿನೈದು ದಿವಸ ನಂತರ ಲಾಸ್ಟ್ ಬೆಂಚಿಗೆ ಹಾಕಿರ್ತಾರೆ.
ಹ್ಮ್. ಲಾಸ್ಟ್ ಬೆಂಚು ಅಥವಾ ಮಿಡಲ್ಗೆ ಹಾಕ್ತಾರೆ.
ಮಿಡ್ಲಿಗೆ ಎಲ್ಲಾದ್ರೂ ರೊಟೇಷನ್ ಮಾಡ್ತಿರ್ತಾರಲ್ಲ, ಅದು ಒಳ್ಳೆ ಅಭ್ಯಾಸ.
ಹ್ಮ್. ಹ್ಮ್.
ಅದು ಕೆಲವೊಂದು ಸ್ಕೂಲಲ್ಲಿ ಅಷ್ಟೇ ಇದೆ. ನನ್ನ ಪ್ರಕಾರ ಅದು ಎಲ್ಲ ಸ್ಕೂಲಲ್ಲಿ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಯಾವ ಮಗುಗೆ ಏನು ಕಣ್ಣಿನ ತೊಂದರೆ ಇದೆಯಾ ಅಂತ ಕಂಡು ಹಿಡಿದ್ಬಿಡ್ಬೋದು, ಅದು ಗೊತ್ತಾಗುತ್ತೆ.
ಅಲ್ಲೂ ಗೊತ್ತಾಗತ್ತೆ. ಹೌದು.
ಆವಾಗ ಕರ್ಕೊಂಡ್ ಬರ್ತಾರೆ ಪೇರೆಂಟ್ಸ್, ಎಲ್ಲ ತಪ್ಪು ಬರ್ಕೊಂಡ್ ಬರ್ತಾ ಇದ್ದಾರೆ, ಟೀಚರು ಹೇಳಿದ್ದಾರೆ ಅಂತ.
ಹ್ಮ್.
ಇದನ್ ಬಿಟ್ರೆ ಈಗ ಎಲ್ಲ ನಾರ್ಮಲ್ ಇದೆ ಮಗುಗೆ ಅಂತಂದ್ರೆ ವರ್ಷಕ್ಕೆ ಒಂದ್ಸತಿ ನಾವೇ ಕರ್ಕೊಂಡೋಗಿ ಮಗುನ ಕಣ್ಣಿನ ಡಾಕ್ಟರ್ ಟೆಸ್ಟ್ ಮಾಡಿಸಿದ್ರೆ ಬೆಸ್ಟ್.
ಟೆಸ್ಟ್ ಮಾಡ್ಸಿ. ಓಕೆ. ಈಗ ಮನೇಲಿ ಇದ್ಕೊಂಡು ಹೆಚ್ಚು ಸ್ಕ್ರೀನ್ ನೋಡಿ ಆಡುವಂತ ಮಕ್ಳಿಗೂ ಹಾಗೇನೆ ಹೊರಗಡೆ ಹೋಗಿ ಆಡುವಂತ ಮಕ್ಳಿನ ಕಣ್ಣಿನ ದೃಷ್ಟಿಗೂ ವ್ಯತ್ಯಾಸ ಯಾವ ರೀತಿಯಾಗಿರುತ್ತೆ ಅಂತ?
ಆ ಕಣ್ಣಿನ ಪವರ್
ಐಸೈಟ್ ಇಂಪ್ರೂವ್ ಇರುತ್ತೆ. ಹೌದು, ಹೊರಗಡೆ ಆಡೋ ಮಕ್ಳಲ್ಲಿ ಆಬ್ವಿಯಸ್ಲಿ.
ಇದು ಆ, ಕಣ್ಣಿನ ಪವರು ನಾನು ಮೊಬೈಲ್ ನೋಡೋರ್ಗೆ ಒಂದ್ ಸ್ವಲ್ಪ ಜಾಸ್ತಿ ಆಗ್ತಿದೆ ಅಂತ ನಾ ಹೇಳಿರ್ತೀನಿ.
ಹೌದು ಹೌದು. ಹ್ಮ್.
ಅವ್ರನ್ನ ಕೇಳಿದಾಗ ಇದೊಂದು ಖಂಡಿತವಾಗೂ ಹೇಳಿರ್ತಾರೆ, ಮೊಬೈಲ್ ಜಾಸ್ತಿ ನೋಡ್ತಾರೆ ಪೇರೆಂಟ್ಸ್ ಹೇಳ್ಬಿಡ್ತಾರೆ, ಅದನ್ನ ಮಾತ್ರ ಹೇಳ್ತಾರೆ. ಆ, ಅದು ಹೇಳ್ದಾಗ ಅದು ನಮ್ಗೆ ಅದು ಕೋರಿಲೇಟ್ ಆಗತ್ತೆ. ಹೌದು, ಈ ಮಗುಗೆ ಕನ್ನಡಕ ಪವರ್ ಬಂದಿದೆ, ತಂದೆ ತಾಯಿಗೆ ಕನ್ನಡಕ ಇಲ್ಲ, ಆದ್ರೆ ಮೊಬೈಲ್ ಜಾಸ್ತಿ ನೋಡ್ತಿದೆ, ಹೊರಗಿನ ಆಟ ಆಡ್ತಿಲ್ಲ ಅಂತ ಅದಕ್ಕೆ ನಾವು ಕೋರಿಲೇಟ್ ಮಾಡ್ಕೊಂತೀವಿ.
ಹ್ಮ್. ಹ್ಮ್ ಹ್ಮ್. ಹೌದು.
ಆದ್ರೆ ಕೆಲವೊಂದ್ ಮಕ್ಳು ಎಲ್ಲಾ ಮಾಡ್ತಿರ್ತಾರೆ, ಆದ್ರೂ ಕನ್ನಡಕ ಪವರ್ ಇರುತ್ತೆ. ಅಲ್ಲೆಲ್ಲೋ ಒಂದು ಫ್ಯಾಮಿಲಿ ಮೆಂಬರ್ಗೆ ಯಾರಿಗೋ ಒಬ್ರಿಗೂ ಕನ್ನಡಕ ಇದ್ದೇ ಇರುತ್ತೆ. ಆದ್ರೆ ಇನ್ನೊಂದ್ ಏನ್ ವ್ಯತ್ಯಾಸ ನಾವು ಕಣ್ ಕಂಡುಹಿಡಿತಿದೀವಿ ಅಂತಂದ್ರೆ, ಇದು ಬೆಳೀತಾ ಬೆಳೀತಾ ಪವರ್ ಜಾಸ್ತಿ ಆಗ್ತಾ ಹೋಗತ್ತಲ್ಲ, ಖಂಡಿತವಾಗಿ ನಾವು ನೋಡಿರೋದು ಈಗ ಅನಲೈಸ್ ಮಾಡಿರೋದು ಏನು ಅಂತಂದ್ರೆ, ಹೊರಗಡೆ ಆಡದೇ ಇರೋ ಮಕ್ಳಿಗೆ ಅದು ಪವರ್ ಜಾಸ್ತಿ ಆಗ್ತಾ ಇದೆ.
ಓಕೆ.
ಅದಕ್ ನಾವೀಗ ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಕನ್ನಡಕ ನಾವು ಹಾಕ್ಬೇಕು, ಮಗುಗೆ ಯಾವಾಗ್ಲೂ ಹಾಕ್ಬೇಕು, ಅವಾಗ್ಲೇ ಮಗುಗ್ ದೃಷ್ಟಿ ಕಾಣುತ್ತೆ.
ಹ್ಮ್.
ಇಷ್ಟೆಲ್ಲ ನಾವ್ ಹೇಳ್ತೀವಿ ಪೇರೆಂಟ್ಸ್ಗೆ.
ಹ್ಮ್.
ಇಲ್ಲ ಸ್ವಲ್ಪ ಹೊತ್ತಷ್ಟೇ ಹಾಕ್ಬೋದಾ, ಓದೋವಾಗಷ್ಟೇ ಹಾಕ್ಬೋದಾ, ಸ್ಕೂಲಲ್ಲಿ ಅಷ್ಟೇ ಹಾಕ್ಬೋದಾ ಅಂತ ಕೇಳ್ತಾರೆ. ಈಗ ನಿಮ್ ನಿಮಗೇನ್ ಅನ್ಸತ್ತೆ ಅದು?
ಹ್ಮ್.
ಹಂಗಂದ್ರೆ ಬೇರೆ ಟೈಮಲ್ಲಿ ಮಗು ದೃಷ್ಟಿ ಕಾಣ್ಬಾರ್ದು ಅಂತ ಅನ್ಸುತ್ತೆ.
<chuckles>
ಚೆನ್ನಾಗಿರೋ ದೃಷ್ಟಿ ಕಾಣ್ಬಾರ್ದು ಅಲ್ವಾ? ಎಲ್ಲ ಮೊಬ್ ಕಾಣ್ತಿರತ್ತೆ ಮಗುಗೆ, ಬರೀ ಓದೋವಾಗ ಮಾತ್ರ ಕನ್ನಡಕ ಹಾಕೋದ್ ಇಲ್ಲ, ಕನ್ನಡಕ
ಹೌದು. ಹೌದು. ಕೆಲವೊಂದು ಕಾಮನ್ ಕ್ವೆಶ್ಚನ್ಸ್ ಈ ತರ ಇದ್ದೇ ಇರುತ್ತೆ ಪೇರೆಂಟ್ಸ್ ಇಂದ.
ಅದು ಲಾಜಿಕಲ್ ಅನ್ಸಲ್ಲ, ಬಟ್ ಅದನ್ನ ನಾವು ತಾಳ್ಮೆಯಿಂದ ಎಕ್ಸ್ಪ್ಲೈನ್ ಮಾಡ್ಬೇಕಾಗಿರುತ್ತೆ. ಮಗುಗೆ ದೃಷ್ಟಿ ಕ್ಲೀನ್ ಆಗಿ ಕಾಣ್ತಿರಲ್ಲ, ನಿಮ್ಗೂ ನಮ್ಗೂ ಕಾಣ್ತಾ ಇರೋ ತರ.
ಹ್ಮ್. ಹ್ಮ್.
ಅದಕ್ಕೆ ಕನ್ನಡಕ ಯಾವಾಗ್ಲೂ ಹಾಕ್ಲೇಬೇಕು. ಅದ್ರ ಜೊತೆಗೆ ಕನ್ನಡಕ ಹಾಕಿಲ್ಲ ಅಂದ್ರೆ ಮೊಬ್ ಕಾಣ್ತಿರತ್ತಲ್ಲ, ಅದನ್ನ ಇನ್ನೊಂದು ಆ, ನಾವು ಅನಲೈಸ್ ಮಾಡಿರೋದು, ಮೊಬ್ ಕಾಣ್ತಾ ಇರೋ ಕಣ್ಣಿನಲ್ಲಿ ಮಯೋಪಿಯಾ, ಅದು ಮೈನಸ್ ಪವರ್ ಇರೋದು ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್. ಹ್ಮ್. ಓಕೆ.
ಅದೊಂದು ಪಾಯಿಂಟು. ಹೊರಗಡೆ ಆಟ ಆಡ್ತಿರೋ ಮಕ್ಕಳಿಗೆ ಅಷ್ಟೊಂದು ಜಾಸ್ತಿ ಆಗಲ್ಲ ಪವರು.
ಹ್ಮ್ ಹ್ಮ್ ಹ್ಮ್.
ಎರಡು ನಾವು ಅಬ್ಸರ್ವೇಷನ್ ಮಾಡಿದೀವಿ.
ಹ್ಮ್ ಹ್ಮ್.
ಸೊ ನಾವ್ ಅದಕ್ಕೀಗ ಕನ್ನಡಕ ಕೊಟ್ಟು ಮೊಬೈಲ್ ನೋಡಂಗಿಲ್ಲ. ಇನ್ನೊಂದೇನು ಅಂದ್ರೆ ಹೊರಗಡೆ ಆಟ ಆಡ್ಬೇಕು. ಈಗ ಸ್ಟ್ರಿಕ್ಟ್ ರೂಲ್ ಮಾಡ್ಬಿಟ್ಟಿದೀವಿ. ಏನು, ಒಂದ್ ತಾಸು ನೀವು ಡೈಲಿ ಆಟ ಆಡ್ಬೇಕು.
ಹೌದು. ಸೊ ಅದರಿಂದ ಫಿಸಿಕಲಿ ಕೂಡ ಫಿಟ್ ಆಗಿರ್ತಾರೆ ಅವರು.
ಫಿಸಿಕಲಿ ಫಿಟ್, ವೈಟಮಿನ್ ಡಿ ಸಿಗತ್ತೆ, ಕಣ್ಣಿಗೆ ಕಣ್ಣಿಗೂ ಒಳ್ಳೆ ಇದು ಪ್ರೋಗ್ರೆಷನ್ ಆಗಲ್ಲ ಅಂತ, ಮಯೋಪಿಯಾ ಪ್ರೋಗ್ರೆಷನ್ ಅಂತ ಹೇಳ್ತೀವಿ. ಅಂದ್ರೆ ತುಂಬಾ ಜಾಸ್ತಿ ಆಗ್ತಿದೆ, ಪ್ರೋಗ್ರೆಷನ್ ಜಾಸ್ತಿ ಆಗ್ತಾ ಇದೆ, ಬಟ್ ಎಷ್ಟ್ ಜಾಸ್ತಿ ಆಗ್ಬೇಕು, ಎಷ್ಟ್ ಆಗ್ಬಾರ್ದು ಅನ್ನೋದು ನಮ್ಗೆ ಒಂದು ಡಿಮಾರ್ಕೇಶನ್ ಇದೆ.
ಹ್ಮ್. ಹ್ಮ್. ಓಕೆ.
ಈಗ ಮೈನಸ್ ತ್ರೀ ಇದ್ದಿದ್ದು ಒಂದ್ ವರ್ಷಕ್ಕೆ ಮೈನಸ್ ಐದ್ ಆಯ್ತು ಅಂದ್ರೆ ಹೆಂಗೆ? ಎರಡ್ ಡಯಾಪ್ಟರ್ ಎರಡ್ ಪಾಯಿಂಟ್ ಜಾಸ್ತಿ ಆಗ್ಬಿಟ್ಟಿದೆ ಒಂದ್ ವರ್ಷದಲ್ಲಿ.
ಹಂಗಂದ್ರೆ ಏನಕ್ಕೆ ನಾವು ಇಷ್ಟೊಂದು ಆ, ಲಕ್ಷ್ಯ ಕೊಡ್ಬೇಕು ಅಂತಂದ್ರೆ, ಮೈನಸ್ ಪವರ್ ಇರೋ ಗುಡ್ಡೆಗಳು, ಕಣ್ಗುಡ್ಡೆ, ಅಂದ್ರೆ ರೆಟಿನಾ ಪ್ರಾಬ್ಲಮ್ಗಳು ಬರ್ಬೋದು.
ಹ್ಮ್. ಹ್ಮ್.
ಆ ರೆಟಿನಾ ಪ್ರಾಬ್ಲಮ್ ಬಂದ್ರೆ ಆ ಅದರಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ಗಳು ಇರತ್ತೆ. ಆ ನರ ರೆಟಿನಾನೇ ಅದು ಇರೋ ಜಾಗದಿಂದ ಮುಂದ್ಗಡೆ ಬಿಟ್ಕೋಬಹುದು.
ಓ.
ಅವಾಗ ದೃಷ್ಟಿನೇ ಪೂರ್ತಿ ಕಡಿಮೆ ಆಗಕ್ ಸಾಧ್ಯತೆ ಇದೆ.
ಹ್ಮ್. ಓಕೆ.
ಅದಕ್ಕೆ ಮತ್ತೆ ಸರ್ಜರಿ ಮಾಡ್ಬೇಕಾಗಿರುತ್ತೆ. ಸರ್ಜರಿ ಮಾಡಿದ್ಮೇಲೆ ಮೊದಲು ಯಾವ ದೃಷ್ಟಿ ಇತ್ತು ಅದಷ್ಟು ಬರತ್ತೆ ಅಂತಾನೂ ಹೇಳಕ್ಕೆ ನಮ್ಗೆ ಕಷ್ಟ ಆಗತ್ತೆ.
ಹ್ಮ್ ಹ್ಮ್. ಕಷ್ಟ ಆಗತ್ತೆ. ಹೌದು.
ಸೊ ಮಯೋಪಿಯಾದು ಕಾಂಪ್ಲಿಕೇಶನ್ಸ್ ನೂರೆಂಟಿದೆ. ಅದನ್ನೆಲ್ಲ ಪ್ರಿವೆಂಟ್ ಮಾಡ್ಲಿಕ್ಕೆ ನಾವು ಮಯೋಪಿಯಾ ಪ್ರೋಗ್ರೆಷನ್ ನ ಪ್ರಿವೆಂಟ್ ಮಾಡ್ಬೇಕು. ಅರ್ಥ ಆಯ್ತಾ?
ಹ್ಮ್ ಹ್ಮ್.
ಪ್ರೋಗ್ರೆಷನ್ ಅಂದ್ರೆ ಜಾಸ್ತಿ ಆಗ್ತಿರೋದು.
ಹೌದು.
ಆ ಜಾಸ್ತಿ ಆಗ್ತಿರೋದನ್ನ ಯಾವ ತರ ನಾವು ಕಡಿಮೆ ಮಾಡ್ಬೋದು ಅನ್ನೋದಕ್ಕೆ ಡ್ರಾಪ್ಸ್ ಬಂದಿದೆ. ಮತ್ತೆ ನಮ್ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೋಬೇಕು.
ಹ್ಮ್.
ಬಿಸಿಲಿನ ಅಂಶ ನಮ್ಮ ಮಕ್ಕಳಿಗೆ ಬೀಳ್ಬೇಕು, ವೈಟಮಿನ್ ಡಿ ಸಿಗ್ಬೇಕು. ಇದೆಲ್ಲಾನು ನಮ್ಗೆ ನಾವು ಮಕ್ಳ ಪೇರೆಂಟ್ಸಿಗೆ ಹೇಳೇ ಹೇಳ್ತೀವಿ.
ಹ್ಮ್ ಹ್ಮ್.
So they should not become blind.
ಹೌದು.
ಈಗ ಏನೋ ದೃಷ್ಟಿ ಇದೆ ಐದ್ ವಯಸ್ಸಲ್ಲಿ, ಆರ್ ವಯಸ್ಸಲ್ಲಿ, ಅವ್ರು ಬೆಳೀತಾ ಬೆಳೀತಾ ಹನ್ನೆರಡು ವಯಸ್ಸು ಹದಿಮೂರು ವಯಸ್ಸಲ್ಲಿ ರೆಟಿನಾದಲ್ಲಿ ಪ್ರಾಬ್ಲಮ್ ಬಂದು ಅವ್ರಿಗೆ ಬೇರೆ ತೊಂದ್ರೆ ಸೈಡ್ ಎಫೆಕ್ಟ್ಸ್ ಇಲ್ಲ, ತೊಂದರೆಗಳು ಇಲ್ಲ, ಕಾಂಪ್ಲಿಕೇಶನ್ಸ್ ಬರೋದನ್ನ ನಾವು ಪ್ರಿವೆಂಟ್ ಮಾಡೋದು ನಮ್ದು ಕರ್ತವ್ಯ ಇದೆ. ಅದಕ್ಕೆ ನಾವು ಇಷ್ಟೆಲ್ಲ ನಾವು ಕೌನ್ಸೆಲ್ ಮಾಡ್ಲೇಬೇಕು.
ಓಕೆ.
ಇದು ನಮ್ಮ ಪೇರೆಂಟ್ಸ್ಗೂ ತಿಳಿಬೇಕು.
ಓಕೆ ಮ್ಯಾಮ್, ಈಗ ಟ್ವೆಂಟಿ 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 ರೂಲ್ಸ್ ಅಂತ ಹೇಳಿದ್ರೆ ಏನು? ಇದು ಕಣ್ಣಿನ ಆರೋಗ್ಯಕ್ಕೆ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ?
ಇದನ್ನ ಇಷ್ಟೆಲ್ಲ ನೋಡಿದ್ಮೇಲೆ ನಾವೇನ್ ಮಾಡಿದ್ವಿ, ಈಗ ಯಾರು ಏನು ರೂಲ್ ಅಂತ ಫಾಲೋ ಮಾಡೋದಿಲ್ಲ. ಬಟ್ ನಾವು ಇದನ್ನ ನಾವೇ ಅಲರ್ಟ್ ಆಗಿ ಮಾಡ್ಬೇಕು.
ಹ್ಮ್. ಹ್ಮ್.
ದೊಡ್ಡವ್ರು ಮಾಡ್ಬೇಕು ಫಸ್ಟ್.
ಹೌದು.
ಯಾಕಂದ್ರೆ ಸಣ್ಣ ಮಕ್ಳು ನಮ್ಮನ್ನ ನೋಡ್ತಾರೆ,
ಫಾಲೋ ಮಾಡ್ತಾರೆ.
ಅವ್ರು ನಮ್ ಪ್ಯಾಸಿವ್ಲಿ ಅಂತ ಹೇಳ್ತೀನಿ, ಆಕ್ಟಿವ್ ಅಲ್ಲ, ನಮ್ನ ಹಾಗೆ ನೋಡ್ಕೊಂಡ್ ಕಲ್ತ್ಕೊಂತಾರೆ.
ಹ್ಮ್.
ಅದಕ್ ನಾವೇನ್ ಮಾಡ್ಬೇಕು, ಇಪ್ಪತ್ ನಿಮಿಷ ಸ್ಕ್ರೀನ್ ಟೈಮ್ ಆಯ್ತು. ಈಗ ಸಾಫ್ಟ್ವೇರ್ ಎಂಜಿನಿಯರ್ಸ್ ಅವ್ರದ್ದು ಸ್ಕ್ರೀನ್ ಟೈಮ್ ಜಾಸ್ತಿ, ಅವ್ರಿಗೂ ಡ್ರೈ ಐಸ್ ಇದೆ, ಅವ್ರಿಗೂ ಮೈನಸ್ ಪವರ್ ಬರುತ್ತೆ ದೊಡ್ಡವ್ರಿಗೂ.
ಹ್ಮ್. ಹ್ಮ್.
ಮಕ್ಕಳ ಬಗ್ಗೆನೇ ನಾವು ಮಾತಾಡ್ತಾ ಇದೀವಲ್ಲ, ಈಗ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಎಲ್ಲರೂ software engineers they start working.
ಹ್ಮ್. ಹೌದು.
ಅವರು at least eight to ten hours they are on the system. ಅವ್ರಿಗೂ ಡ್ರೈ ಐಸ್ ಬರುತ್ತೆ. ಆಮೇಲೆ ಅವ್ರದ್ದು ಇದೇ ಕಂಪ್ಲೇಂಟ್, ನನಗೆ ಕಾಣ್ತಾನೆ ಇಲ್ಲ, ದೂರದ್ ಕಾಣಲ್ಲ ಅಂತ. ಅವ್ರಿಗೂ ಮೈನಸ್ ಪವರ್ ಬಂದ್ಬಿಟ್ಟಿರುತ್ತೆ, ಪಾಯಿಂಟ್ ಫೈವ್ ಮೈನಸ್ ಒನ್. ಮೊದಲೆಲ್ಲ ಗ್ಲಾಸ್ ಇರ್ಲಿಲ್ಲ, ಆ ಏಜ್ ಏನು ಬೆಳೆಯೋದಿಲ್ಲ ಕಣ್ಗುಡ್ಡೆ.
ಹ್ಮ್.
ಬಟ್ ಹೆಂಗ್ ಬಂತು minus power? Because they are working in same distance ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನಾವೇನ್ ಮಾಡ್ಬೇಕು, ಟ್ವೆಂಟಿ ಮಿನಿಟ್ಸ್ ಆದ್ಮೇಲೆ twenty minutes you take a break at least for twenty second.
ಹ್ಮ್ ಹ್ಮ್.
ಅವಾಗ ಏನ್ ಮಾಡ್ಬೇಕು ಆ ಬ್ರೇಕ್ ಅಲ್ಲಿ?
Okay.
ಈ ಟ್ವೆಂಟಿ ಸೆಕೆಂಡ್ ತುಂಬಾ ಶಾರ್ಟ್ ಗ್ಯಾಪ್ ಆಗುತ್ತೆ. You take a break for at least one minute.
Hmm hmm hmm.
ಒಂದ್ ಮಿನಿಟ್ ಏನ್ ಮಾಡ್ಬೇಕು ಅವಾಗ?
ಅಂದ್ರೆ ಸ್ಕ್ರೀನ್ ಅನ್ನ ಬಿಟ್ಟು ಬೇರೆ ಕಡೆ ನೋಡ್ಬೇಕಾ?
ಇಲ್ಲ, ಹಾ, ಈಗ ಬೇರೆ ಕಡೆ ಹೌದು, ಕರೆಕ್ಟು.
ಹ್ಮ್.
ಓಕೆ, ಡೆಸ್ಕ್‌ಟಾಪ್ ನೋಡಿ ಮೊಬೈಲ್ ನೋಡ್ತೀನಿ. Is it okay?
No, no.
<chuckles> So you have to look at something which is twenty feet.
<chuckles>
Twenty feet is the distance where the eye will be relaxed.
ಹ್ಮ್, ಹೌದು.
Twenty feet ಅಂದ್ರೆ ಸಿಕ್ಸ್ ಮೀಟರ್ಸ್.
ಹ್ಮ್.
ವಿಷನ್ ಚೆಕ್ ಮಾಡ್ತೀವಲ್ಲ ನಮ್ಮ ಇದರಲ್ಲಿ ಹಾಸ್ಪಿಟಲ್ ಅಲ್ಲಿ, ಕಣ್ಣಿನ ಹಾಸ್ಪಿಟಲ್ ಅಲ್ಲಿ ವಿಷನ್ ಚೆಕ್ ಮಾಡ್ತೀವಲ್ಲ, ಆ vision chart is placed at six meters, which is twenty feet.
ಹ್ಮ್.
ಏನಕ್ಕೆ ಅಂದ್ರೆ ಆ ಡಿಸ್ಟೆನ್ಸಿಗೆ ನಮ್ದು I muscles ಇದೆಯಲ್ಲ ಒಳಗೆ, it will be relaxed.
hmm.
So if eye is relaxed, then it will not have any power. It will not be under stress.
hmm.
Eye strain ಆಗ್ತಿರಲ್ಲ. So at least for one to two minutes you take a break for every half twenty minutes ಕರೆಕ್ಟಾಗಿ ಹಂಗೆ ಆಗಲ್ಲ.
Okay. hmm. ಹ್ಮ್.
It's a rule made
And on an average ಆತರ ಮಾಡಬಹುದು ಅಂತ.
half an hour probably ಏನ್ ಮಾಡ್ಬೋದು, ನಾವು ಮೊಬೈಲಲ್ಲಿ ಟೈಮರ್ ಇಟ್ಕೊ
ಹ್ಮ್, ಹ್ಮ್.
ಇನ್ನು ಎದ್ದೋಗೋದು, ನೀರ್ ಕುಡಿಯೋದು, ಏನೋ ಒಂದ್ ಮಾಡ್ಬಿಟ್ಟು you come back and sit again with the device. ಇದು ಈವನ್ ಫಾರ್ ಸಾಫ್ಟ್ವೇರ್ ಇಂಜಿನಿಯರ್ಸ್, ಈಗ ಡಾಕ್ಟರ್ಸು ನಮ್ದೆಲ್ಲಾನು ಇದು ಡೆಸ್ಕ್ಟಾಪ್ ಅಲ್ಲೇ ಬಂದ್ಬಿಟ್ಟಿದೆ ಎಲ್ಲ ಕೇಸ್ ಶೀಟ್ಸ್ ಎಲ್ಲ. So all of us are using the desktop or laptop or mobile.
Hmm.
So this is a rule like that. So every half an hour roughly we can think like that. For one to two minutes we relax our eyes. Dry eyes ಕಡಿಮೆ ಆಗುತ್ತೆ. ಆಮೇಲೆ ನಮ್ಗೆ ಬ್ಲರ್ಡ್ ವಿಷನ್ ಬರಲ್ಲ.
ಹ್ಮ್, ಹ್ಮ್, ಹ್ಮ್.
ಒಂದೇ ಡಿಸ್ಟೆನ್ಸ್ ನೋಡಿ ನೋಡಿ ಏನಾಗುತ್ತೆ, ನಮ್ಗೆ ಬ್ಲರ್ನೆಸ್ ಬರುತ್ತೆ, ನನ್ಗೇನು ಕಾಣಿಸ್ತಿಲ್ಲ ಅಂತ. ಸೊ ಪದೇ ಪದೇ ಕಣ್ ಮುಚ್ಚಿ ತೆಗಿಬೇಕು, ಏನೋ ನನ್ಗೆ ಕಾಣ್ತಾ ಇಲ್ಲ ಕಾಣ್ತಾ ಇಲ್ಲ ಅಂತ. ಸೊ ಅದಕ್ಕೆ ನ್ಯಾಚುರಲ್ ಆಗಿ ಏನ್ ಮಾಡ್ಬೇಕು, we have to go out of the device, look at something which is
Hmm. ಹೊರಗಡೆ ಏನಾದ್ರೂ ನೋಡ್ಬೇಕಾಗತ್ತೆ.
ನೋಡಿದ್ರೆ ಬೆಟರ್. ಇಲ್ಲ ಒಂದ್ ರೌಂಡ್ ಹೋಗಿ ಬಂದ್ಬಿಡ್ಬೇಕಷ್ಟೇ.
ಹೌದು. ಯಾವ ಸಂದರ್ಭದಲ್ಲಿ ಪೇರೆಂಟ್ಸ್ ಮಕ್ಕಳನ್ನ ಹಾಸ್ಪಿಟಲ್‌ಗೆ ಕರ್ಕೊಂಡ್ ಬರ್ಲೇಬೇಕಾಗತ್ತೆ? ಅಂದ್ರೆ ನೀವಾಗ್ಲೇ ಹೇಳ್ದಾಗೆ ಕೆಲವೊಂದು ಚೇಂಜಸ್ ಅನ್ನ ಪೇರೆಂಟ್ಸ್ ಗಮನಿಸ್ಬೇಕಾಗತ್ತೆ. ಯಾಕಂದ್ರೆ ಮಕ್ಳಿಗೆ ಗೊತ್ತಾಗೋದಿಲ್ಲ ಏನಾಗಿದೆ ಅನ್ನುವಂಥದ್ದು. ಹಾಗಾಗಿ ಯಾವ ಟೈಮಲ್ಲಿ ಇನ್ನು ತಡ ಮಾಡಬಾರ್ದು, ಹಾಸ್ಪಿಟಲ್‌ಗೆ ಹೋಗಿ ಒಂದ್ಸತಿ ಕಣ್ಣಿನ ಡಾಕ್ಟರ್ ಹತ್ರ ತೋರಿಸ್ಬೇಕು ಅಂದಾಗ ಯಾವ ಟೈಮಲ್ಲಿ ಬರ್ಲೇಬೇಕಾಗತ್ತೆ ಅಂತ?
ಅದೇ ಕಣ್ ಮಿಟುಕ್ಸ್ತಿರ್ತಾರೆ, ಬೋರ್ಡ್ ಕಾಣಲ್ಲ ಅಂತಂದ್ರೆ.
ಹ್ಮ್. ಓಕೆ.
ಇಲ್ಲ ಕೆಲವೊಮ್ಮೆ ಪ್ರಿಮೆಚ್ಯೂರ್ ಬೇಬೀಸ್ ಇರ್ತಾರೆ, ಅಂದ್ರೆ ಏಳ್ ತಿಂಗಳು ಎಂಟ್ ತಿಂಗಳಿಗೆಲ್ಲ ಹುಟ್ಟಿರೋ ಮಕ್ಳು.
ಹ್ಮ್. ಹೌದು. ಬಿಫೋರ್ ನೈನ್ ಮಂತ್ಸೇ ಹುಟ್ಟಿರ್ತಾರೆ.
ಹೌದು, ಒಂಬತ್ತು ತಿಂಗಳು ಮುಂಚೆನೆ ಹುಟ್ಟಿರೋ ಮಕ್ಳಿಗೆ ಅವ್ರಿಗೆ ಗೊತ್ತಿರತ್ತೆ ಪೇರೆಂಟ್ಸ್ ನಮ್ಮ ಮಗು ಬೇಗ ಹುಟ್ಟಿದೆ ಅಂತ.
ಹ್ಮ್.
ಮಕ್ಳಿಗೆ ಅಕಸ್ಮಾತ್ ಹುಟ್ಟದ ಹುಟ್ಟಿದ್ದಾಗ ಅವ್ರಿಗೆ ಕಣ್ ಚೆಕಪ್ ಆಗಿಲ್ಲ ಅಂದ್ರೆ ಕೆಲವೊಂದ್ ಮಕ್ಳಿಗೆ ಅವಾಗ್ಲೇ ಪ್ರಾಬ್ಲಮ್ ರೆಟಿನಾದಲ್ಲಿ ಸ್ಟಾರ್ಟ್ ಆಗಿರತ್ತೆ.
ಹ್ಮ್. ಹ್ಮ್ ಹ್ಮ್.
ಎಲ್ಲ ಮಕ್ಳಿಗೆ ಅದನ್ನ ಸ್ಕ್ರೀನಿಂಗ್ ಮಾಡಿರಲ್ಲ, ಅಂದ್ರೆ I testing ಆಗಿರಲ್ಲ. ಅಂತ ಪೇರೆಂಟ್ಸಿಗೆ ನಾನು ಏನ್ ಹೇಳ್ತೀನಿ, ಅಟ್ಲೀಸ್ಟ್ ಮೂರ್ ವರ್ಷ ಮಗು ಆಯ್ತು ಅಂದ್ರೆ, ಮೂರ್ ವಯಸ್ಸು ಆಗಿದ್ದಾಗ ಒಂದ್ಸತಿ ಚೆಕಪ್ ಮಾಡೋದ್ ಬೆಟರ್.
ಓಕೆ.
ಮೆಲಗಣ್ಣಿತ್ತು, ಇಲ್ಲ ರಪ್ಪೆದಲ್ಲಿ ಏನಾದ್ರೂ ತೊಂದ್ರೆ ಇತ್ತು ಅಂದ್ರೆ, ಬಿಳಿ ಗುಡ್ಡೆ ಇದೆಯಲ್ಲ, ಬಿಳಿ ಗುಡ್ಡೆ ಇಲ್ಲ ಕರಿ ಗುಡ್ಡೆ, ಅದ್ರ ಮೇಲೆ ಏನಾದ್ರೂ ಅವ್ರಿಗೆ ವ್ಯತ್ಯಾಸ ಅನ್ಸಿದ್ರೆ
ಹ್ಮ್ ಹ್ಮ್. ಹೌದು. ಹ್ಮ್.
ಕರ್ಕೊಂಬಂದ್ ತೋರ್ಸ್ಬೋದು.
ಓಕೆ.
ಇಲ್ಲ ಕರಿಗುಡ್ಡೆ ಒಳಗೆ ಒಂದ್ ಸಣ್ಣ ಪಾಪೆ ಇದೆ, ಪ್ಯೂಪಿಲ್ ಅಂತ ಹೇಳ್ತೀವಿ, ಅದ್ರ ಒಳಗೆ ಏನಾದ್ರೂ ಅವರಿಗೆ ವ್ಯತ್ಯಾಸ, ಕಲರ್ ವ್ಯತ್ಯಾಸ ಅನ್ಸಿತ್ತು ಅಂದ್ರೆ, ನಾರ್ಮಲ್ ಆಗಿ ಒಳಗೇನು ಕಪ್ಪು ರೌಂಡ್ ಕಾಣುತ್ತೆ ಸಣ್ಣದು, ಒಂದು ತ್ರೀ ಮಿಲಿಮೀಟರ್ ಅಷ್ಟು ಕಾಣುತ್ತೆ.
ಹ್ಮ್ ಹ್ಮ್.
ಅದ್ರಲ್ಲೂ ಏನಾದ್ರೂ ವ್ಯತ್ಯಾಸ, ಕಲರ್ ಅಲ್ಲಿ ವ್ಯತ್ಯಾಸ ಅನ್ಸಿದ್ರೆ, ಇಲ್ಲ ಸೈಜ್ ಏನಾದ್ರೂ ದೊಡ್ಡದು ಅನ್ಸಿದ್ರೆ, ಅವರು ತಕ್ಷಣ ಕರ್ಕೊಂಬಂದು ಕಣ್ಣಿನ ಡಾಕ್ಟರ್ಗೆ ತೋರ್ಸೋದ್ ಬೆಟರು.
ಓಕೆ.
ಮೀರಿ ಏನೋ ಏನೋ ಎಲ್ಲಾನು ನಮ್ಗೇನೋ ಗೊತ್ತಾಗ್ತಿಲ್ಲ ಅಂತಂದ್ರೆ, ಎಲ್ಲ ಪೇರೆಂಟ್ಸ್ ಗೊತ್ತಾಗಲ್ಲ ಅಲ್ಲ.
ಹ್ಮ್ ಹ್ಮ್.
ಪ್ಲೀಸ್ ನಾನೇನ್ ಹೇಳ್ತೀನಿ, ಪ್ರೀ ಸ್ಕೂಲಿಗೆ ಕಳ್ಸೋವಾಗ ಇಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಕಳ್ಸೋವಾಗ ಐದು ವರ್ಷ ಆಗಿರುತ್ತೆ ಒಂದ್ಸತಿ ಕಣ್ ಚೆಕಪ್ ಆಗ್ಬೇಕು.
ಹ್ಮ್.
ಇತ್ತೀಚೆಗೆ
ಮಕ್ಕಳಿಗೆ ಇಯರ್ಲಿ ಒನ್ಸ್ ಚೆಕಪ್ ಮಾಡಿಸ್ಬೇಕು. ಓಕೆ. ಹ್ಮ್.
ಇತ್ತೀಚೆಗೆ ಸ್ಕೂಲಲ್ಲೂ ಚೆಕ್ ಮಾಡ್ತಿದ್ದಾರೆ. ಆಮೇಲೆ ಪ್ರೀ ಸ್ಕೂಲಲ್ಲೂ ಕೆಲವೊಂದು ಪ್ರೀ ಸ್ಕೂಲಲ್ಲಿ ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಚೆಕ್ ಮಾಡ್ತಾರೆ. ನಮ್ದ್ರಲ್ಲಿ ನಾವೇನ್ ಮಾಡ್ತಾ ಇದೀವಿ, ನಮ್ದು school screening program, it is called as Rainbow.
Hmm.
Five to ಆದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರ್ಗೂ ನಾವು ರೆಗ್ಯುಲರ್ ಆಗಿ ಮಾಡ್ತಾನೆ ಇದ್ದೀವಿ ಗವರ್ಮೆಂಟ್ ಸ್ಕೂಲ್ಸ್ ಅಲ್ಲಿ.
ಓಕೆ.
ಅಪಾರ್ಟ್ ಫ್ರಮ್ that ನಮ್ದು ಪ್ರೀ ಸ್ಕೂಲ್ ಸ್ಕ್ರೀನಿಂಗ್ ಅಂತ ಇದೆ, ಅಂಗನವಾಡಿ ಮಕ್ಕಳಿಗೆ ಕಣ್ ಟೆಸ್ಟ್ ಮಾಡ್ತೀವಿ.
ಮಕ್ಕಳಿಗೆ. ಓಕೆ. ಈಗ ಟ್ರೀಟ್ಮೆಂಟ್ ಅಂತ ಬಂದಾಗ ಡ್ರಾಪ್ಸ್ ಮತ್ತೆ ಕನ್ನಡಕ ಎರಡೇ ಇರುತ್ತಾ?
ಕನ್ನಡಕ ಫಸ್ಟೇ.
ಹಾ, ಫಸ್ಟ್ ಆಪ್ಷನ್ ಕನ್ನಡಕ ಆಗಿರುತ್ತೆ.
ಕನ್ನಡ
ಓಕೆ.
ಈಗ ದೊಡ್ಡವ್ರಿಗೆ ಅಂದ್ರೆ ಒಂದು ಹದಿನಾಲ್ಕು ಹದಿನೈದು ವಯಸ್ಸಿಗೆ ಕಾಂಟ್ಯಾಕ್ಟ್ ಲೆನ್ಸ್ ಯೂಸ್ ಮಾಡ್ಬೋದು.
ಹ್ಮ್.
Definitely LASIK LASIK surgery, that is refractive surgery ಅಂತ ಹೇಳ್ತೀವಿ.
ಹ್ಮ್.
ಅವ್ರಿಗೆಲ್ಲ ಅದೆಲ್ಲ ಬಂದು ಆಪ್ಷನ್ ಬೆಳವಣಿಗೆ ಆಗಿರೋ ಮಕ್ಕಳಿಗೆ ಅಷ್ಟೇ ಅದು ಆಪ್ಷನ್.
ಹ್ಮ್ ಹ್ಮ್. ಸಣ್ಣ ಮಕ್ಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಸರ್ಜರಿ ಹೌದು, ಗ್ಲಾಸೇ ಸೇಫೆಸ್ಟ್.
ಹೌದು. ಹ್ಮ್ ಹ್ಮ್.
ಅದು ನಾವು ಡ್ರಾಪ್ಸ್ ಹಾಕೋದು ಏನು ಅಂತಂದ್ರೆ, ಅದು ನಾ ಹೇಳಿದ್ನಲ್ಲ ಮಯೋಪಿಯಾ ಪ್ರೋಗ್ರೆಷನ್ ಅಂದ್ರೆ ಮೈನಸ್ ಪವರ್ ಜಾಸ್ತಿ ಆಗ್ತಾ ಇದೆ, ಆದ್ರೆ ಅಷ್ಟೊಂದ್ ಜಾಸ್ತಿ ಆಗ್ಬಾರ್ದು ಅನ್ನೋದಕ್ಕೆ ಒಂದ್ ನಾರ್ಮ್ಸ್ ಅಂತ ನಾವೇ ಕ್ರಿಯೇಟ್ ಮಾಡ್ಕೊಂಡಿದೀವಿ.
ಹ್ಮ್.
ಒಂದ್ ವರ್ಷಕ್ಕೆ ಆಯ್ತು ಅಂದ್ರೆ ಓಕೆ, ಪಾಯಿಂಟ್ ಫೈವ್ ಇಲ್ಲ ಪಾಯಿಂಟ್ ಸೆವೆನ್ ಫೈವ್ ಕಿಂತ ಜಾಸ್ತಿ ಆಯ್ತು ಒಂದ್ ವರ್ಷಕ್ಕೆ ಅಂತಂದ್ರೆ, ಈಗ ಫೈವ್ ಇತ್ತು, five point seven five six ಆಗೋಯ್ತು ಪವರ್.
ಹ್ಮ್.
ಇದು ಅದು ಅಂತ ಮಕ್ಕಳಿಗೆ ಡ್ರಾಪ್ಸ್ ಯೂಸ್ ಮಾಡ್ತಾ ಇದೀವಿ.
ಓಕೆ.
ಅದರಿಂದ ಏನು ಅಷ್ಟು ಸೈಡ್ ಎಫೆಕ್ಟ್ಸ್ ಏನಿಲ್ಲ. ಮತ್ತೆ ನಾವು ಅದು ಪ್ರೋಗ್ರೆಷನ್ ಅಂದ್ರೆ ಜಾಸ್ತಿ ಆಗೋಂಥದ್ದನ್ನು ಒಂದ್ ಸ್ವಲ್ಪ ಕಡಿಮೆ ಮಾಡ್ತಾ ಇದೆ. ಸೊ ಇದರಿಂದ ಬೆನಿಫಿಟ್ ಅಂತ ನಾವು ಆಲೋಚನೆ ಮಾಡ್ತಾ ಇದೀವಿ.
ಹ್ಮ್.
ಸೊ ಈಗ ಈ ಏಜ್ ಗ್ರೂಪ್ ಏಯ್ಟೀನ್ ಇಯರ್ಸ್ ವರೆಗೂ ಕನ್ನಡಕನೇ ಫಸ್ಟ್ ಪ್ರಿಫರೆನ್ಸ್ ನನಗೆ.
ಓಕೆ. ಹ್ಮ್.
ಓಕೆ.
ಆ, ದೊಡ್ಡವರಿಗೆ ಕಾಂಟ್ಯಾಕ್ಟ್ ಲೆನ್ಸ್ ಟ್ರೈ ಮಾಡ್ಬೋದು. ಡ್ರಾಪ್ಸ್ ಬಂದು ಯಾರಿಗೆ ಜಾಸ್ತಿ ಆಗ್ತಿದೆ ತುಂಬಾ ಅಂತ ಮಕ್ಳಿಗೆ ನಾವು ಯೂಸ್ ಮಾಡ್ತಿದೀವಿ. ಅದನ್ನ ಟೂ ಇಯರ್ಸ್ ವರೆಗೂ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್.
ಆಮೇಲೆ ಒಂದ್ ಸ್ವಲ್ಪ ಗ್ಯಾಪ್ ಕೊಡ್ತೀವಿ. ಯಾವ್ದು ಸೈಡ್ ಎಫೆಕ್ಟ್ಸ್ ಅಂತ ನಾವೇನ್ ಅಷ್ಟೇನ್ ಕಾಣಿಸಿಲ್ಲ, ಇದ್ರಿಂದ ಬೆನಿಫಿಟ್ ಕಾಣಿಸ್ತಾ ಇದೆ. ಆ ಸೈಡ್ ಎಫೆಕ್ಟ್ಸ್ ಏನಾದ್ರೂ ಇತ್ತು ಅಂದ್ರೆ ಸ್ಟಾಪ್ ಮಾಡ್ತೀವಿ. ಟೂ ಇಯರ್ಸ್ ಯೂಸ್ ಮಾಡಿ ಮತ್ತೆ ಒಂದು ಗ್ಯಾಪ್ ಕೊಡ್ತೀವಿ.
ಓಕೆ.
ಯಾವ ತರ ಎಫೆಕ್ಟ್ ಆಗ್ತಿದೆ ಅಂತ ನೋಡೋಣ ಅಂತ. ಅದೇನಾದ್ರೂ ಮತ್ತೆ ಜಾಸ್ತಿ ಆಗ್ತಿದೆ ನಮ್ ಪ್ರಕಾರ ಅಂತಂದ್ರೆ ಮತ್ತೆ ಶುರು ಮಾಡ್ತೀವಿ. Parents of course parents consent ಕೊಟ್ರೆ ಡ್ರಾಪ್ಸ್ ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್. Okay okay.
ಸುಮಾರು ಜನ ಯೂಸ್ ಮಾಡ್ತಿದ್ದಾರೆ ಡ್ರಾಪ್ಸ್. ಅದ್ರ ಜೊತೆಗೆ ನಾನು ಅವಾಗ್ಲೇ ಹೇಳ್ದಂಗೆ ಹೊರಗಡೆ ಆಟ ಆಡ್ಬೇಕು. ಬರೀ ಡ್ರಾಪ್ಸ್ ಇಂದ ನಮ್ದು ಟ್ರೀಟ್ಮೆಂಟ್ ಕಂಪ್ಲೀಟ್ ಓವರ್ ಆಲ್
ಕಡಿಮೆ ಆಗುತ್ತೆ. ಡ್ರಾಪ್ಸ್ ಹಾಕೋದು, ಸ್ಕ್ರೀನ್ ನೋಡೋದು ಮಾಡಿದ್ರೆ ಏನು ಯೂಸ್ ಆಗಲ್ಲ.
ಇಲ್ಲ, ಏನು ಯೂಸ್ ಇಲ್ಲ. ಅದನ್ನು ನೋಡಾಗಿದೆ ನಾವು.
ಹ್ಮ್.
ಆ ಸ್ಕ್ರೀನ್ ಟೈಮ್ ಝೀರೋ ಮಾಡ್ಬಿಟ್ಟು ಹೊರಗಿನ ಆಟ ಆಡೋ ಮಕ್ಕಳಿಗೆ ಪವರ್ ಅಷ್ಟು ಜಾಸ್ತಿ ಆಗ್ತಾ ಇಲ್ಲ. ಕೆಲವೊಂದ್ ಮಕ್ಳು ಡ್ರಾಪ್ಸ್ ಹಾಕ್ತಾರೆ, ಬಟ್ ಸ್ಕ್ರೀನ್ ಟೈಮ್ ಹಾಗೆ ಇದೆ ಅಂತವ್ರಿಗೆ ಮತ್ತೆ ಪಾಯಿಂಟ್ ಫೈವ್ ಜಾಸ್ತಿ ಆಗ್ತಿರತ್ತೆ. ಸೊ ನಮಗೆ ಅವಾಗ ಬೇಜಾರಾಗತ್ತೆ, ಡ್ರಾಪ್ಸ್ ಕೊಟ್ಟುನು ಆ ಜಾಸ್ತಿ ಆಗ್ತಿದ್ಯಲ್ಲಪ್ಪ ಅಂತ.
ಹ್ಮ್. ಹೌದು, ಏನು ಯೂಸ್ ಇಲ್ಲ ಅನ್ನೋ ತರ.
ಯೂಸ್ ಇಲ್ಲ ಅಂತ ಅನ್ಸತ್ತೆ, ಪೇರೆಂಟ್ಸ್ಗೂ ಯೂಸ್ ಇಲ್ಲ ಅನ್ಸತ್ತೆ. ಆಮೇಲೆ ಕೇಳಿದಾಗ ಇಲ್ಲ ಯೂಸ್ ಮಾಡ್ತಿದ್ದಾರೆ ಮೊಬೈಲ್ ಅಂತ ಹೇಳ್ತಾರೆ. ಬಟ್ ಅದನ್ನ ಅವ್ರಿಗೆ ಅದ್ರದ್ದು ಇಂಪಾರ್ಟೆನ್ಸ್ ಅದು ಇದು ಆಗ್ತಿಲ್ಲ.
ಹ್ಮ್ ಹೌದು. ಓಕೆ.
ಇಲ್ಲಾಂದ್ರೆ ಕೆಲವೊಮ್ಮೆ ಮಕ್ಕಳಿಗೆ ಮೋಟಿವೇಟ್ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ.
ಹೌದು ಹೌದು. doctor hmm doctor ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂದ್ರೆ ಪೇರೆಂಟ್ಸ್ ಗೆ ಯಾವ ಸಲಹೆ ಕೊಡ್ತೀರಾ?
So that is major.
ಕಣ್ಣಿನ ಆರೋಗ್ಯವನ್ನ ಪೇರೆಂಟ್ಸ್ ಯಾವ ರೀತಿಯಾಗಿ ನೋಡ್ಕೋಬೇಕಾಗತ್ತೆ ಅಂದ್ರೆ ಮಕ್ಕಳ ದೃಷ್ಟಿಯನ್ನ ನೋಡ್ಕೊಳ್ಳೋದ್ರಲ್ಲಿ ಅವರ ಪಾತ್ರ ಹೇಗಿರುತ್ತೆ ಅಂತ?
ಇಲ್ಲ, ಫಸ್ಟ್ ನಾನು ಏನ್ ಹೇಳ್ದೆ, ನಾವ್ ಫಸ್ಟ್ ಪ್ರಾಕ್ಟೀಸ್ ಮಾಡ್ಬೇಕು. ನಾವೇ ಮೊಬೈಲ್ ಈಗ ಕೆಲವೊಮ್ಮೆ ನಾವ್ ಏನ್ ನೋಡಿರ್ತೀವಿ ಅಂದ್ರೆ ಮಕ್ಕಳನ್ನ ಕರ್ಕೊಂಡ್ ಬಂದಿರ್ತಾರೆ, ಪೇರೆಂಟ್ಸ್ ಇಬ್ರು ಬಂದಿದ್ರೆ ತಾಯಿಂದರೆ ಯೂಶಲಿ ಮಗು ಜೊತೆ ಇರುತ್ತೆ.
ಹೌದು ಹೌದು.
ಫಾದರ್ಸ್ ಏನ್ ಮಾಡ್ತಾರೆ, ಆ ಕಡೆ ಇನ್ನೊಂದ್ ಚೇರಲ್ಲಿ ಕೂತು ಅವ್ರು ಮೊಬೈಲ್ ನೋಡ್ತಿರ್ತಾರೆ. ಸೊ ನಮ್ ನಮ್ ಒ ಪಿ ಡಿಯಲ್ಲಿ ಇದ ನಡೆಯಂತ ಸೀನ್. ಅಂದ್ರೆ ನಾವು ಬೇಕಂತ ಏನ್ ಮಾಡ್ತಿರಲ್ಲ, ಬಟ್ ನಮ್ದು ನಾನು ಏನ್ ಹೇಳ್ತಿದೀನಿ ಅಂದ್ರೆ ನಾವು ಆ ಗ್ಯಾಜೆಟ್ಸ್ ಎಷ್ಟು ಅಡಿಕ್ಟ್ ಆಗಿದೀವಿ ಅಂತ ನಾ ಹೇಳ್ತಾ ಇದ್ದೀನಿ.
ಹೌದು ಹೌದು.
ತಾಯಂದಿರು ಮಾತಾಡ್ತಿರ್ತಾರೆ ನಮ್ಮ ಹತ್ರ ಮಕ್ಕಳ ಬಗ್ಗೆ, ಆದ್ರೆ ತಂದೆಂದಿರು ಏನ್ ಮಾಡ್ತಿರ್ತಾರೆ, ಮೊಬೈಲ್ ಇಟ್ಕೊಂಡು they will be either messaging ಏನೋ ಒಂದ್ ಮಾಡ್ತಿರ್ತಾರೆ.
ಹೌದು ಹೌದು.
So this much is the addiction. So ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕು? ನಾವೇ ನಾವು ದೊಡ್ಡವ್ರು ಫಸ್ಟು ಮೊಬೈಲ್ನ ಇಷ್ಟು ಅವರ್ಸ್ ಅಷ್ಟೇ ಯೂಸ್ ಮಾಡ್ಬೇಕು. ಇಲ್ಲ ಮಕ್ಳಿರೋ ಟೈಮಲ್ಲಿ ನಾವು ಮೊಬೈಲ್ ಯೂಸ್ ಮಾಡಬಾರ್ದು.
ಸೊ ಮಕ್ಳಿಗೆ ಟೈಮ್ ಕೊಡ್ಬೇಕಾಗತ್ತೆ.
ಮಕ್ಳಿಗೆ ಟೈಮ್ ಕೊಡ್ಬೇಕು.
ಇಲ್ಲಾಂದ್ರೆ ಮಕ್ಳು ನೋಡಿ ಕಲಿಯುವಂತದ್ದು ಜಾಸ್ತಿ ಇರುತ್ತೆ, ನೀವ್ ಆಗ್ಲೇ ಹೇಳಿದ್ರಿ. ಸೊ ಅಪ್ಪ ಅಮ್ಮನೇ ಯೂಸ್ ಮಾಡ್ತಾರೆ, ನೀವು ನನಗೆ ಯಾಕೆ ಬೈತೀರಾ ಅನ್ನೋ ಪ್ರಶ್ನೆ ಮಕ್ಳಲ್ಲಿ ಮೂಡ್ಬಹುದು.
ಹ್ಮ್. ಅಪ್ಪ ಅಮ್ಮ ಅಲ್ಲ, ಆ ಮಕ್ಳು ಏನ್ ಮಾಡ್ತಾರೆ, ಅಮ್ಮನ್ ಬೈತಾರೆ, ಏನು ಅಪ್ಪ ನೋಡ್ತಿಲ್ವಾ ಅಂತ ಹೇಳ್ತಾರೆ.
<chuckles>
ಅಪ್ಪ ನೋಡ್ಬೋದಾ?
<chuckles>
ನಾನ್ ನೋಡಂಗಿಲ್ವಾ? ಅಪ್ಪನ್ಗೆ ಹೇಳು ಅಂತ ಹೇಳ್ತಾರೆ. ಮಕ್ಳು ಹೇಳ್ತಾರೆ, ನಮ್ ಮುಂದೆನೇ ಹೇಳ್ತಾರೆ.
ಹೌದು.
ಅದೊಂದು. ಸೆಕೆಂಡ್, ಈ ಕೆಲವೊಂದು ಫ್ಯಾಮಿಲೀಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ, there is no ah, mobile while eating. ಇನ್ನೊಂದು ಕಾಮನ್ ಪ್ರಾಬ್ಲಮ್ ಏನು ಅಂದ್ರೆ, ಮೊಬೈಲ್ ಊಟ ಮಾಡೋವಾಗ್ಲೂ ಮೊಬೈಲೇ ನಮ್ದು. ಇದು ಮಲ್ಟಿ ಟಾಸ್ಕಿಂಗ್ ಅಂತ ಅನ್ಕೊಂಡಿದೀವಿ ನಾವು. It is not multitasking, we are inviting problems actually. While eating also we are seeing the mobile. So ಅದು ಅವಾಯ್ಡ್ ಮಾಡಬೇಕು. ಊಟದ ಟೈಮಲ್ಲಿ ಮೊಬೈಲ್ ಅವಾಯ್ಡ್ ಮಾಡಿ, family get together, dinner time ಅದೊಂದೇ ವೇಳೆ ನಮಗೆ ಸಿಗೋದಲ್ಲ ಒಟ್ಟಿಗೆ.
ಹ್ಮ್ ಹ್ಮ್.
ಸೊ ಅದನ್ನ ನಾವು ಸ್ಟ್ರಿಕ್ಟ್ ಮಾಡ್ಕೋಬೇಕು. ಆ ಕೆಲವೊಂದು ಫ್ಯಾಮಿಲೀಸ್ ನನಗೆ ಹೇಳಿರೋ ಪ್ರಕಾರ, ಅಂಡ್ ನನ್ಗೆ ಅದು ಕರೆಕ್ಟ್ ಅನ್ಸುತ್ತೆ, after ten o'clock WiFi, data card ಎಲ್ಲ switch off.
<chuckles>
So nobody is supposed to use in the family. So including adults.
ಹೌದು.
That makes lot of difference. ಅದು ರೂಲ್ ತರ ಮಾಡ್ಕೊಂಡಿದ್ದಾರೆ ಕೆಲವೊಂದು ಫ್ಯಾಮಿಲೀಸ್.
ಹ್ಮ್.
ಕೆಲವೊಂದು ಫ್ಯಾಮಿಲೀಸ್ ಏನಂದ್ರೆ, after six thirty itself no mobile parents.
ಹ್ಮ್.
ಮನೆಗೆ ಹೋಗಿದ್ಮೇಲೆ it is fully family time ಅಂತ. ಸೊ ಪೇರೆಂಟ್ಸ್ ಆ ತರ ಸ್ಟ್ರಿಕ್ಟ್ ಇದ್ದಾರೆ.
ಹೌದು ಹೌದು.
ಆದ್ರೆ ಪರ್ಸೆಂಟೇಜ್ ಭಾರಿ ಕಡಿಮೆ.
ಹ್ಮ್.
ಮೇ ಬಿ ಒಂದು ಫೈವ್
ಆತರ ಫಾಲೋ ಮಾಡೋರು ಹೌದು ನಿಜ.
ಕಡಿಮೆ.
ಕಡಿಮೆ ಇರ್ತಾರೆ ತುಂಬಾ. <chuckles> ಇವನ್ ಪೇರೆಂಟ್ಸ್‌ಗೆ ಆಗೋದಿಲ್ಲ.
ಅಂಥವ್ರಿಗೆ ಮೆಚ್ತೀನಿ ನಾನು.
ಅದನ್ನ ಅಂದ್ರೆ ಮೊಬೈಲ್ ಯೂಸ್ ಮಾಡದೇ ಇರೋವಂಥದ್ದು ಆಗೋದಿಲ್ಲ. ಅವ್ರು ಅನ್ಕೋತಾರೆ ನಾವು ಕೆಲ್ಸಕ್ಕೆ ಹೋಗಿರ್ತೀವಿ, ನಮಗೊಂಚೂರು ರಿಲ್ಯಾಕ್ಸ್ ಬೇಕು, ಮನೆಗ್ ಬಂದು ಏನೋ ಒಂದ್ ನೋಡೋಣ, ಎಂಟರ್ಟೈನ್ಮೆಂಟ್ ಬೇಕು ಅಂತ ಅವ್ರು ಬಯಸ್ತಾರೆ. ಸೊ ಅಲ್ಲಿಂದಾನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು.
ಅದನ್ನ ಹೌದು, ಹೌದು. ಅಲ್ಲಿಂದಾನೇ ಸ್ಟಾರ್ಟ್ ಆಗೋದು.
ಹೌದು.
ಸೊ ಅದಕ್ಕಿಲ್ಲ ಪೇರೆಂಟ್ಸ್ ಎಕ್ಸ್‌ಪ್ಲೇನ್ ಮಾಡ್ಬೇಕು ಮಕ್ಕಳಿಗೆ. ನಾನು ಇದಕ್ಕಷ್ಟೇ ಯೂಸ್ ಮಾಡ್ತಾ ಇದ್ದೀನಿ.
ಹ್ಮ್.
ಆಫ್ಟರ್ that ಅದಾದ್ಮೇಲೆ ನಾನು ಸ್ವಿಚ್ ಆಫ್ ಮಾಡ್ತೀನಿ ಅಂತ ಹೇಳ್ಬೇಕು. ಆ ತರ ಕಮಿಟೆಡ್ ಇರ್ಬೇಕು. ನಾವು ಪೇರೆಂಟ್ಸೇ ಫಸ್ಟ್ ಅದನ್ನ ನಾನು ಎಲ್ಲರಿಗೂ ಹೇಳೋದು ಅದೇ. ನಮ್ ನಮ್ ಕೈಯಲ್ಲಿದೆ.
ಹೌದು.
ನಾವೇನ್ ಮಾಡ್ತೀವಿ ಮಕ್ಕಳು ನಮ್ಮನ್ನ ನೋಡಿ ಕಲಿತಾರೆ. So that is very important. ಇಲ್ಲ ಇಷ್ಟು ಫಿಕ್ಸ್ ಟೈಮ್ ಅಂತ ಮಾಡ್ಕೋಬೇಕು. ಕೆಲವೊಂದು ಫ್ಯಾಮಿಲಿಯಲ್ಲಿ ten after ten they switch off everything. ಆದ್ರೆ ಭಾರಿ ಕಡಿಮೆ ಅದು.
ಹೌದು.
ಯಾವ it's very very less. I think that is what we have to practice. ಇಲ್ಲ ಇನ್ನೊಂದೇನು ಅಂತಂದ್ರೆ, on Sundays instead of having to see something on the T V or mobile, ಎಲ್ಲರೂ ಅವ್ರವ್ರ ಮೊಬೈಲ್, ಈಗ ಟೀನೇಜರ್ಸ್ಗೂ ಮೊಬೈಲ್ ಕೊಡ್ತೀವಿ ನಾವೀಗ. ಕರೆಕ್ಟ್ ಅಲ್ಲ? ಸೆವೆಂಟೀನ್, ಫಿಫ್ಟೀನ್, ಸಿಕ್ಸ್ಟೀನಿಗೆ ಅವ್ರಿಗೆ ನಮ್ಮ ಮೊಬೈಲೇ ತಗೊಂಡ್ಬಿಡ್ತಾರೆ ಅಂದ್ಬಿಟ್ಟು ಅದೊಂದು ಜಗಳ.
ಹೌದು.
ಸೊ ಅವ್ರಿಗೆ ಒಂದು ಮೊಬೈಲ್ ಕೊಟ್ಬಿಡೋದು, ಹಳೆ ಮೊಬೈಲು.
<chuckles>
ನಾವು ಹೊಸದ್ ತಗೊಳ್ಳೋದು, ಅವ್ರಿಗೆ ಒಂದು ಹಳೆ ಮೊಬೈಲ್ ಕೊಟ್ಟು ಅವ್ರು ಅದನ್ನ ಯೂಸ್ ಮಾಡ್ತಾರೆ.
ಹ್ಮ್.
Now they are okay, they don't come and fight with us ಅಂತ.
ಹ್ಮ್.
ಅದಕ್ಕೆ ಈಗ ಗ್ರೂಪ್ ಆಕ್ಟಿವಿಟೀಸ್ ಮಾಡ್ಕೋಬೇಕು. As a family as a whole. ಅವ್ರದ್ದು ಸಂಡೇ ಏನೋ ಒಂದು ಔಟ್ಡೋರ್ ಆಕ್ಟಿವಿಟಿ ಮಾಡ್ಕೋಬೇಕು.
ಹೌದು.
They should join some club.
So mind free ಆಗುತ್ತೆ ಅವ್ರಿಗೆ.
ಹೌದು.
ಅಪ್ಪ ಅಮ್ಮನ್ ಪ್ರೀತಿ ಸಿಕ್ಕಾಗಾಗತ್ತೆ. ಅದ್ರ ಜೊತೆಗೆ ಕಣ್ಣಿಗಾಗುವಂತ ಎಫೆಕ್ಟ್ ಕೂಡ ಕಡಿಮೆ ಆಗುತ್ತೆ ಅಲ್ಲಿ.
ಎಲ್ಲ Physical activity.
ಹೌದು. ಫಿಸಿಕಲಿ ಆಕ್ಟಿವ್ ಜಾಸ್ತಿ.
ಇರ್ಬೇಕು, ಇಲ್ಲ ಔಟ್‌ಡೋರ್ ಗೇಮ್ಸ್ ಇರ್ಬೇಕು, ಇಲ್ಲ ಏನೋ ಕಲ್ಚರಲ್ ಪ್ರೋಗ್ರಾಮ್ ಹೊರಗಡೆ ಹೋಗಿ we have to give time for that. ಇಲ್ಲ ಅಂದ್ರೆ ಬರೀ ಮನೇಲೇ ಇರ್ತೀವಿ Sundays, weekends.
ಹೌದು.
So I think the overall lifestyle ಬಂದು ಚೇಂಜ್ ಆಗ್ಬೇಕಾಗಿರುತ್ತೆ. ಸೊ ಅದ್ರದ್ದು ಎಫರ್ಟ್ ಬಂದು ನಾವು ಪೇರೆಂಟ್ಸು ನಾವು ಟೈಮ್ ಕೊಟ್ಟು ನಾವ್ ಏನ್ ಮಾಡ್ತಾ ಇದೀವಿ, ನಾವ್ ಮಾಡ್ತಿರೋದು ಕರೆಕ್ಟಾ ಅಂತ ನಾವೇ ಆಲೋಚನೆ ಮಾಡ್ಬೇಕು.
ಹೌದು, ಹೌದು. ಹ್ಮ್.
ಮಕ್ಳು ನಾವ್ ಹೇಳಿದ್ ಮಾಡ್ತಾರೆ.
ಹೌದು, ಹೌದು. ಡೆಫಿನೆಟ್ಲಿ.
ಡೆಫಿನೆಟ್ಲಿ.
ಸೊ ಕೊನೆಯದಾಗಿ
ಕೆಲವೊಮ್ಮೆ ಆ, ಕೆಲವೊಮ್ಮೆ ರೆಸಿಸ್ಟೆನ್ಸ್ ಇರ್ಬೋದು ಮಕ್ಳಿಂದ.
ಹ್ಮ್.
ಬಟ್ ಅದಕ್ಕೆ I think we ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಆದ್ರೆ I think it is achievable. ಏನು ಮಾಡಿಫೈ ಮಾಡ್ಲಿಕ್ಕೆ ಆಗಲ್ಲ ಅಂತ ಏನೂ ಇಲ್ಲ. All these are modifiable factors.
ಹೌದು, ಹೌದು.
ಅಂದ್ರೆ ಚೇಂಜ್ ಆಗ್ಬೋದು.
ಎಲ್ಲಾನು ಪೇರೆಂಟ್ಸ್ ಕೈಯಲ್ಲಿ ಇರುತ್ತೆ. ಸೊ ಮಕ್ಳು ನೋಡಿ ಕಲಿಯೋದ್ರಿಂದಾಗಿ ಪೇರೆಂಟ್ಸ್ ಫಸ್ಟ್ ಚೇಂಜ್ ಆದ್ರೆ ಪೇರೆಂಟ್ಸ್ ಅನ್ನ ನೋಡಿ ಮಕ್ಳು ಕಲೀತಾರೆ.
ಪೇರೆಂಟ್ಸ್.
ಇಲ್ಲಾಂದ್ರೆ ಪೇರೆಂಟ್ಸ್‌ಗೆ ಮಕ್ಳು ಪ್ರಶ್ನೆ ಮಾಡುವಂತ ಟೈಮ್ ಬಂದೇ ಬರುತ್ತೆ ಅಂಡ್ ಮಾಡ್ತಿದ್ದಾರೆ ಕೂಡ ಇವಾಗ.
ಈಗ ಪ್ರಶ್ನೆ ಮಾಡ
ಹ್ಮ್.
ಮಾಡ್ತಿದ್ದಾರೆ, ಮಾಡ್ತಿದ್ದಾರೆ.
ಹ್ಮ್.
ಆರ್ಗ್ಯೂ ಮಾಡ್ತಾರೆ.
ಹೌದು.
They argue in front of us also. So it's okay.
<chuckles>
<laughs> ಅದ್ರಲ್ಲಿ ಏನಿಲ್ಲ.
ಓಕೆ.
We have to change as adults.
doctor, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ಫೈನಲಿ.
ಅಲ್ಲ, ನಮ್ಗೇನ್ ಬೇಕಿದೆ ಅಂತ ಲೈಫಲ್ಲಿ ನಾವು ಆಲೋಚನೆ ಮಾಡ್ಬೇಕು. ಈಗ ಗ್ಯಾಜೆಟ್ಸ್ ಇಂದ ಬರೀ ಮಯೋಪಿಯಾ ಒಂದೇ ನಾವು ಮಾತಾಡ್ತಾ ಇದೀವಲ್ಲ.
ಹ್ಮ್.
ಬಟ್ ಎಲ್ಲಾನು ನೋಡಿದ್ರೆ ನೀವು ನಮ್ದು ಕಲ್ಚರಲ್ ಆಕ್ಟಿವಿಟಿ ಆದ್ರೂ ಆಗ್ಲಿ, ನಮ್ದು life attitude towards life and concepts of life ಎಲ್ಲಾನು ಚೇಂಜ್ ಆಗ್ಬಿಟ್ಟಿದೆ. ನಾವು ವೆಸ್ಟರ್ನ್ ಕಲ್ಚರ್ನ ಮಿಮಿಕ್ ಮಾಡ್ತಾ ಇದೀವಿ.
ಕಲ್ಚರ್‌ನ.
We are copying it. ಅವ್ರು ನಮ್ಮದು ಕಾಪಿ ಮಾಡ್ತಿದ್ದಾರೆ. ನಾವು ಅವ್ರದ್ದು ಕಾಪಿ ಮಾಡಿ we are going on the wrong path, I think so.
ಹೌದು.
ಎಲ್ಲಾನು ಚೇಂಜ್ ಆಗ್ಬಿಟ್ಟಿದೆ. What an adult should do, now the teenagers are doing and youngsters. ಅದ್ರಲ್ಲಿ ಕಾನ್ಸೆಪ್ಟ್ಸ್ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. So I think it is we adults, we have to look forward changing the whole thing. ಬರೀ ಮೊಬೈಲು, ಮಯೋಪಿಯಾ ಇಲ್ಲ ಕಣ್ಣಿನ ದೋಷ ಅಂತ ಅಲ್ಲ.
ಹ್ಮ್.
Overall physical health and mental health and concepts towards life, sex education ಎಲ್ಲನೂ ಚೇಂಜ್ ಆಗ್ಬಿಟ್ಟಿದೆ.
ಹೌದು.
Crime rate has increased because of this exposure. I think we <clears throat> ಎಲ್ಲೋ ಒಂದ್ ಕಡೆ ನಾವು ಮೇಲೋಗಿ ಮತ್ತೆ ವಾಪಸ್ ಬರಲೇಬೇಕು.
ಹ್ಮ್, ಹ್ಮ್, ಹ್ಮ್.
ನಮ್ಮ ಕೈಯಲ್ಲಿದೆ ಅದನ್ನ. As adults we have to do that. And I am sure ಈ mass media will convey this message to the general public. ಕೆಲವೊಂದು ತಂದೆ ತಾಯಿ ಕಣ್ಣೀರ್ ಬಿಡ್ತಾರೆ ಇಲ್ಲಿ ಬಂದಾಗ. ಬರೀ ಒಂದು ಕಣ್ಣಿನ ದೋಷದ್ ಮಾತ್ರ ಆತರ ಅವ್ರಿಗೆ ಕಣ್ಣಲ್ಲಿ ನೀರ್ ಬರುತ್ತೆ. ಯಾಕಂದ್ರೆ ದೃಷ್ಟಿ ತುಂಬಾ ಇಂಪಾರ್ಟೆಂಟ್ ಅಲ್ಲ. ನಾವ್ ನೋಡೋಂಥದ್ದು ಎಷ್ಟೊಂದ್ ಇರತ್ತೆ, ಕಲಿಯೋದೆಲ್ಲ ನೋಡಿನೇ ಕಲಿತಾ ಇರ್ತೀವಿ. ಸೊ ಆಗ ಈ ಪ್ರಾಬ್ಲಮ್ ಸಣ್ಣ ಮಕ್ಳಿಗೆ ಬರುತ್ತೆ, ಟೂ ಇಯರ್ಸ್ ತ್ರೀ ಇಯರ್ಸ್ ಅಂತ.
ಅವಾಗ ನಮ್ಗೆ ಬೇಜಾರ್ ಅನ್ಸುತ್ತೆ. ಬರೀ ಮಾಸ್ ಇದು ಯೂಟ್ಯೂಬ್ ಇಲ್ಲ ಏನಾದ್ರು ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ ಇದು ಒಂದೇ ಅಲ್ಲ, ಎಲ್ಲ ಎಲ್ಲ ಆಂಗಲ್ ಇಂದ ನಾವು ವಿಚಾರ ಮಾಡ್ಬೇಕು. So I request every parent to look into this and ನಮ್ಮಿಂದಾನೇ ಸಾಧ್ಯ ಚೇಂಜ್ ಮಾಡ್ಲಿಕ್ಕೆ, ಇನ್ಯಾರೂ ಇಲ್ಲ.
ಹೌದು ಹೌದು.
ಮುಂದೆ ಚೆನ್ನಾಗಿರ್ಬೇಕು ಅಂದ್ರೆ ನಾವೇ ಪ್ರಯತ್ನ ಮಾಡ್ಬೇಕು.
ಹೌದು.
ಬರೀ ಡಾಕ್ಟರ್ಸ್ ಒಬ್ರೇ ಮಾಡ್ಲಿಕ್ಕಾಗಲ್ಲ, ಇಲ್ಲ ಟೀಚರ್ಸ್ ಒಬ್ರೇ ಮಾಡ್ಲಿಕ್ಕಾಗಲ್ಲ, ಪೇರೆಂಟ್ಸು ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ಬೇಕಾಗಿರುತ್ತೆ.
ಹೌದು.
So it's a collective effort.
ಹೌದು. ಹೌದು ಹೌದು definitely. Thank you so much ma'am. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳ ಓವರ್ ಆಲ್ ಡೆವಲಪ್ಮೆಂಟ್ ಗೆ ಪೋಷಕರು ಯಾವ ರೀತಿಯಾಗಿರ್ಬೇಕು, ಸ್ಪೆಷಲಿ ಅವರ ಕಣ್ಣಿನ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ ನಮಗೆ ಗೊತ್ತಿರೋ ಹಾಗೆ ನೀವು ಈಗಾಗ್ಲೇ ಹೇಳಿರೋ ಹಾಗೆ ಗ್ಯಾಜೆಟ್ಸ್ ಆಗಿರ್ಬೋದು, ಸ್ಕ್ರೀನ್ ಟೈಮ್ ಜಾಸ್ತಿ ಮಾಡೋದೇ one of the main reason ಆಗಿರುತ್ತೆ. ಸೊ ಫಸ್ಟ್ ಪೇರೆಂಟ್ಸ್ ಚೇಂಜ್ ಆಗ್ಬೇಕು, ಅದಾದ್ಮೇಲೆ ಮಕ್ಳಿಗೆ ಹೇಳ್ಕೊಡೋದಕ್ಕೂ ತುಂಬಾ ಈಸಿ ಆಗತ್ತೆ. ಮಕ್ಕಳ ಕಣ್ಣಿನ ಬೆಳವಣಿಗೆ ಅದ್ರ ಜೊತೆಗೆ ಓವರ್ ಆಲ್ ಡೆವಲಪ್ಮೆಂಟ್ ಗೆ ಪೋಷಕರು ಎಚ್ಚರವಾಗಿರ್ಬೇಕು ಅನ್ನುವಂತ ಒಂದು ಕಿವಿ ಮಾತನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. Thank you so much. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸ್ಕ್ರೀನ್ ಟೈಮ್ ಅನ್ನ ಜಾಸ್ತಿ ಮಾಡೋದ್ರಿಂದಾಗಿ ಮಕ್ಕಳ ಕಣ್ಣಿನ ಆರೋಗ್ಯ ಯಾವ ರೀತಿಯಾಗಿ ಹದಗೆಡುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ ನಲ್ಲಿ ನೀವು ನೋಡಬಹುದು.